ವಿಶ್ವವಿದ್ಯಾನಿಲಯಕ್ಕೆ ಮುಖ್ಯಮಂತ್ರಿಗಳನ್ನು ವೈಸ್ ಚಾನ್ಸಲರ್ ಆಗಿ ನೇಮಕ ಮಾಡಬೇಕು, ಚಾನ್ಸಲರ್ ಆಗಿ ಮಾಡಬೇಕು ಅಂತಕ್ಕಂಥ ಬಿಲ್ ಒಂದು ತಿದ್ದುಪಡಿಯನ್ನು ತಂದಿದ್ದಾರೆ. ಅದನ್ನು ನಾನು ಸ್ವಾಗತಿಸ್ತೇನೆ. ಕಾರಣ, ರಾಜ್ಯಪಾಲರು ಇದುವರೆಗೂ ಅದೊಂದು ರಾಜ್ಯಪಾಲರ ಹುದ್ದೆ ಒಂಥರ ಇತ್ತು. ಅದು ಇತ್ತೀಚಿನ ದಿನಗಳಲ್ಲಿ ರಾಜ್ಯಪಾಲರು ಭಾಳ ಜವಾಬ್ದಾರಿ ಸಂವಿಧಾನಿಕವಾದಂಥ ವಿಚಾರಧಾರೆಗಳಲ್ಲಿ ಬಹಳವಾಗಿ ತಲೆ ಕೆಡಿಸ್ಕೋಬೇಕಾದಂಥದ್ದು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಅದರಿಂದ ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಈ ವಿಶ್ವವಿದ್ಯಾನಿಲಯವನ್ನು ಅತಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕಾದ್ರೆ ಆರ್ಥಿಕ ಸಂಪನ್ಮೂಲನೂ ಬಹಳ ಮುಖ್ಯ. ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಕ್ಕಂಥ ದೃಷ್ಟಿನಲ್ಲಿ ಮುಖ್ಯಮಂತ್ರಿಗಳೇ, ಸ್ವತಃ ಮುಖ್ಯಮಂತ್ರಿಗಳೇ ಅದರ ಹೆಡ್ಡಾಗಿದ್ದರೆ, ಮುಖ್ಯಸ್ಥರಾಗಿದ್ದರೆ ಅದನ್ನು ಇನ್ನೂ ಉತ್ತಮ ಮಟ್ಟದಲ್ಲಿ ತೆಗೆದುಕೊಂಡೋಗಿ ಗ್ರಾಮೀಣ ವಿಶ್ವವಿದ್ಯಾನಿಲಯ ಎಷ್ಟು ಸ್ವಾರಸ್ಯಕರವಾಗಿ ಬೆಳೆಯುತ್ತೋ, ಎಷ್ಟು ಉತ್ತಮವಾದಂಥ ಸ್ಥಿತಿಗೆ ಅದು ಹೋಗುತ್ತೋ, ಅಲ್ಲಿ ಗ್ರಾಮೀಣ ಪ್ರದೇಶದ ಎಲ್ಲ ಸವಲತ್ತುಗಳನ್ನು ಹೊಂದಲಿಕ್ಕೆ ಮತ್ತು ಆ ಗ್ರಾಮೀಣ ಪ್ರದೇಶದಿಂದ ಉತ್ಪತ್ತಿ ಆಗ್ತಕ್ಕಂಥ ಎಲ್ಲ ಏನು ಫಲಾನುಭವಿಗಳಿರ್ತಾರೆ ಅವರು ಗ್ರಾಮೀಣ ಬದುಕಿನಲ್ಲಿ ತಮ್ಮ ಹೊಸ ಬೆಳಕನ್ನು ಚೆಲ್ತಕ್ಕಂಥದ್ದಕ್ಕೆ ಒಳ್ಳೆಯದಾಗತ್ತೆ. ಆದ್ದರಿಂದ ನಮಗೆ ರಾಜ್ಯಪಾಲರನ್ನ ತೆಗೆದಾಕಬೇಕು ಅನ್ನೋ ಉದ್ದೇಶ ಅಲ್ಲ ಇಲ್ಲಿ. ರಾಜ್ಯಪಾಲರನ್ನು ತೆಗೆದಾಕಬೇಕು, ಮುಖ್ಯಮಂತ್ರಿಗಳನ್ನು ಮಾಡಬೇಕು ಅಂತಕ್ಕಂಥದ್ದಲ್ಲ. ಮುಖ್ಯಮಂತ್ರಿಗಳಿದ್ರೆ, ಕಾರ್ಯಾಂಗದ ಮುಖ್ಯಸ್ಥರು ಅವರಿದ್ರೆ ಇನ್ನೂ ಬಲಯುತವಾಗಿ ಬಹಳ ಎಚ್ಚರಿಕೆಯಿಂದ ಆ ವಿಶ್ವವಿದ್ಯಾನಿಲಯ ಬೆಳೆಯಲಿಕ್ಕೆ ಕಾರಣ ಆಗುತ್ತೆ. ಆ ಕಾರಣ ಆಗಿರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ಅದಕ್ಕೆ ವೈಸ್ ಚಾನ್ಸಲರ್ ಆಗಿ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
ಆಯ್ತು. ವಿರೋಧ ಪಕ್ಷದ ನಾಯಕ. ಆಯ್ತು ಆಯ್ತು. ವಿರೋಧ ಪಕ್ಷದ ನಾಯಕ.